ನಮಸ್ತೆ ವೀಕ್ಷಕರೇ, ಇದು ಹುಬ್ಬಳ್ಳಿ ಹಲಸು ಹಬ್ಬದ ದೃಶ್ಯ. ಸಹಜ ಸಮೃದ್ಧಿ ಸಂಘಟನೆಗಳಿಂದ ನಡೆಸಲ್ಪಟ್ಟಂತಹ ಹಲಸು ಹಬ್ಬಕ್ಕೆ ಭರ್ಜರಿ ರೆಸ್ಪಾನ್ಸೇ ಸಿಕ್ಬಿಡ್ತು. ಬಯಲು ಸೀಮೆಯಲ್ಲಿಯೂ ಸಕ್ಸಸ್ ಆದಂತಹ ಹಲಸು ಹಬ್ಬದ ಒಂದೊಂದೇ ಪುಟವನ್ನ ತೆರೀತಾ ಹೋಗ್ತೀವಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ, ವಿವಿಧ ಹೊಸ ಹೊಸ ಜಾತಿಯ ಹಲಸಿನ ಗಿಡಗಳು ಮಾರಾಟಕ್ಕೆ ಬಂದಿದ್ವು. ಚಂದ್ರ ಹಲಸು, ಶಂಕರ ಹಲಸು, ಬೀಜವಿಲ್ಲದ ಹಲಸು ಸೇರಿದಂತೆ ಬಹಳಷ್ಟು ಜಾತಿಯ ಹಲಸಿನ ಗಿಡಗಳು ಇಲ್ಲಿ ಬಂದಿದ್ವು. ವೀಕ್ಷಕರ ಪ್ರಮುಖ ಆಕರ್ಷಣೆ ಎಂದರೆ ಹಲಸಿನ ಹಣ್ಣು ತಿನ್ನುವ ಸ್ಪರ್ಧೆ.
ಕ್ಲಾಪ್ಸ್ ಹಾಕಿ ತಿನ್ರಿ, ಸಪೋರ್ಟ್ ಮಾಡಿ ನಮ್ಮ ಪುರುಷರಿಗೆ, ನಿಮ್ಮ ಮಹಿಳೆಯರಿಗೆ ಸಪೋರ್ಟ್ ಮಾಡಿದೀವಲ್ಲ.
ಪ್ರತಿಯೊಬ್ಬರಿಗೂ ಹತ್ತತ್ತು ತೊಳೆಯನ್ನ ಮೂರು ನಿಮಿಷದಲ್ಲಿ ಯಾರು ಮೊದಲು ತಿನ್ನುತ್ತಾರೋ ಅವರಿಗೆ ಬಹುಮಾನವನ್ನು ಘೋಷಿಸಲಾಯಿತು.
ಹೆಣ್ಮಕ್ಳು ತುಂಬಾ ಸ್ಟ್ರಾಂಗು. ಒಂದೂವರೆ ನಿಮಿಷ ಆಗಿದೆ ಅಷ್ಟೇ ಇನ್ನು. ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ರಿ, ಒಬ್ಬರಿಗೆ ಸಪೋರ್ಟ್ ಮಾಡಿ. ಇನ್ನು ಕೈ ಎತ್ತಿ ಮೇಡಮ್, ಕೈ ಎತ್ತಿ madam. First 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 luck ಆಗಿದೆ ಮೇಡಮ್. ಕೂತ್ಕೊಳ್ಳಿ ಮೇಡಮ್. ಸೆಕೆಂಡ್ ಒಳಗಡೆ ಮಂಜು, ನಂಗೆ ಮಂಜು ಕೈ ಎತ್ತ. ಫಸ್ಟ್ ಪ್ರೈಸ್ ಮಂಜು. ದಯವಿಟ್ಟು ಸೆಕೆಂಡ್ ಪ್ರೈಸ್ ಕೂತ್ಕೊಳ್ಳಿ ಮೇಡಮ್.
ಭಾರೀ ಜನಸಮೂಹ, ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು ಹುಬ್ಬಳ್ಳಿ ಹಲಸು ಹಬ್ಬಕ್ಕೆ.
ಇವ್ರ ಅಂತ ಮಾಡಬೇಕು.
ಹುಬ್ಬಳ್ಳಿ ಮೂರು ಸಾವಿರ ಮಠದ ಮೂಜಗಂ ಸಭಾಭವನದಲ್ಲಿ ನಡೆದಂಥ ಈ ಒಂದು ಹಲಸು ಹಬ್ಬದಲ್ಲಿ ಬಹಳಷ್ಟು ಹಲಸಿನ ಖಾದ್ಯಗಳು ಮಾರಾಟಕ್ಕೆ ಬಂದಿದ್ವು. ಹಲಸು ಹಬ್ಬದಲ್ಲಿ ನಿಮ್ಮಿಷ್ಟದ ಹಲಸಿನ ಹಣ್ಣಿನ ತೊಳೆಯನ್ನು ನೀವು ತಿನ್ಬೋದಿತ್ತು. ಅದಕ್ಕೆ ಹುಲಿಕಾಡು ರೈತ ಉತ್ಪಾದಕ ಕಂಪನಿ ಅವಕಾಶ ಮಾಡಿಕೊಟ್ಟಿತ್ತು. ಅಲ್ಲದೇನೆ ಸ್ಥಳದಲ್ಲಿ ಹಲಸಿನ ಹಣ್ಣಿನಿಂದ ಮಾಡಿದಂತಹ ತಿನಿಸುಗಳನ್ನು ಕೂಡ ತಿನ್ನಲಿಕ್ಕೆ ಅವಕಾಶ ಇತ್ತು. ಹುಬ್ಬಳ್ಳಿ ಹಲಸು ಹಬ್ಬ ಹಲಸು ಮತ್ತು ಹಲಸಿನ ಉತ್ಪನ್ನಗಳಿಗೆ ಒಂದು ನವೀನ ಮಾದರಿಯ ಸ್ಪರ್ಶವನ್ನ ನೀಡಿತ್ತು.